ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದನೇ ತಾರೀಕಿನಿಂದ ಗುರುಗ್ರಹ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಗುರು ಸಂಚಾರದಿಂದ ದ್ವಾದಶ ರಾಶಿಯವರ ಫಲಿತಾಂಶಗಳು ಹೇಗಿದೆ ಅಂತ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಸ್ವಲ್ಪ ಕಿವಿ ಮಾತನ್ನ ಹೇಳ್ತೇನೆ ಸ್ನೇಹಿತರೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಳೋದಕ್ಕೆ ಹೋಗಬೇಡಿ ಅಥವಾ ಕೊರಿತಾ ಇದ್ದಾನೆ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಸಾಕಷ್ಟು ನಾನು ವಿಚ್ ಪ್ರತಿ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳುವಳಿಕೆ, ನಿಮಗೆ ನಿಮಗೆ ಅರ್ಥ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಬರ್ತಿದ್ದೇನೆ. ನೋಡಿ, ರಾಶಿ ಫಲಿತಾಂಶ ರಾಶಿ ಫಲಿತಾಂಶಗಳು ಅಂತ ಹೇಳಿ ಹೇಳಿ ನಮ್ಮ ಮನಸ್ಸಿನಲ್ಲಿ ತುಂಬ ಜನ ಆ ಆಳವಾಗಿ ಅದು ಕೂತ್ಕೊಂಡ್ಬಿಟ್ಟಿದೆ. ರಾಶಿ ರಾಶಿ ನಮ್ಮ ನಮ್ಮ ರಾಶಿಗೆ ಯಾವ ಥರ ಇದೆ ಈ ವರ್ಷ ಅಂತ ಹೇಳಿಬಿಟ್ಟು. ಬಟ್ ತುಂಬ ಇಂಪಾರ್ಟೆಂಟ್ ನಮ್ಮ ಜನ್ಮ ಜಾತಕ, ಲಗ್ನ ತುಂಬ ಇಂಪಾರ್ಟೆಂಟ್. ರಾಶಿಗೂ ಲಗ್ನಕ್ಕೂ ತುಂಬ ಸಾಕಷ್ಟು ವ್ಯತ್ಯಾಸ ಇದೆ. ರಾಶಿ ಅಂತಂದರೆ ನಾಳೆ ಸಾಯಂಕಾಲ ಸಾಯಂಕಾಲದ ಒಳಗಡೆ ನಾನು ಆಫೀಸಲ್ಲಿ ಇಷ್ಟು ಕೆಲಸ ಮಾಡಬೇಕು ಅಥವಾ ನಾನು ಇಷ್ಟು ಸೇಲ್ ಮಾಡಬೇಕು ಅಂದರೆ ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರ್ತಕ್ಕಂಥವ್ರು ಅಂದ್ಕೊಳ್ತಾರೆ, ನಾನು ಇಷ್ಟೆಲ್ಲ ನಾನು ಫೀಲ್ಡ್ ವರ್ಕ್ ಮಾಡಬೇಕು ಅಥವಾ ನಾನು ಏನಾದರೂ ಕೆಲಸ ಮಾಡ್ತಕ್ಕ ಯಾವುದಾದ್ರೂ ಚಿಕ್ಕ ಚಿಕ್ಕ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ನಾನು ನಾಳೆ ಸಾಯಂಕಾಲದೊಳಗಡೆ ಏನೋ ಒಂದು ಪ್ಲ್ಯಾನ್ ಮಾಡ್ಕೊತಾರೆ. ಅದನ್ನು ನಾವು ರಾಶಿ ಅಂತ ಕರಿತೀವಿ. ಜಸ್ಟ್ ಪ್ಲ್ಯಾನ್ ಮಾತ್ರ ಮಾಡ್ಕೊತೀವಿ ನಾವು, ಅದು ವರ್ಕೌಟ್ ಆಗುತ್ತಾ ಇಲ್ವೋ ಅಥವಾ ಅದು ಪೂರ್ತಿ ಪ್ರಮಾಣದಲ್ಲಿ ನಾವು ಸಕ್ಸಸ್ ಸಾಧನೆ ಮಾಡಿ ತೋರಿಸ್ಬೇಕಲ್ವಾ, ಅದು ಲಗ್ನ. ಅದಕ್ಕೆ ನಾವು ದಶಾಭುಕ್ತಿ ಅಂತ ಕರಿತೀವಿ. ಒಂದೊಂದು ಗ್ರಹ ದಶನೂ ಕೂಡ ಕೇತು ಮಹಾದಶ ಇರುತ್ತೆ, ಸ ಏಳು ವರ್ಷ ಇದೆ. ಸೂರ್ಯ ಮಹಾದಶ ಆರು ವರ್ಷ ಇದೆ, ಕುಜ ಮಹಾದಶ ಏಳು ವರ್ಷ ಇದೆ, ಚಂದ್ರ ಮಹಾದಶ ಹತ್ತು ವರ್ಷ ಇರುತ್ತೆ. ಈಗ ಯಾವುದಾದ್ರೂ ಒಂದು ಗ್ರಹ ತುಂಬ ಬಲಹೀನ ಸ್ಥಿತಿಯಲ್ಲಿದ್ದಾಗ ಆರು ವರ್ಷ ಹತ್ತು ವರ್ಷ ಕಷ್ಟ ಪಡಲೇಬೇಕು. ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ನೀವು ತುಂಬ ಜ ತುಂಬ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ತೀರ, ಈ ಈ ರಾಶಿಯವರಿಗೆ ಗುರುಬಲ ಬಂತು ಕೋಟಿಗಟ್ಟಲೆ ಸಂಪಾದಿಸ್ತಾರೆ. ಅದು ತುಂಬ ಸುಳ್ಳು ಸ್ನೇಹಿತರೆ. ಯಾಕೆಂದರೆ ನೋಡಿ, ನನ್ನ ನನ್ನ ಹೆಸರು ಬಂದ್ಬಿಟ್ಟು ಮಹೇಶ್. ಈಗ ಮಹೇಶ್ ಅಂತಕ್ಕಂಥವ್ರು ಎಷ್ಟು ಜನ ಇರ್ತಾರೆ ಲೆಕ್ಕ ಹಾಕೊಳ್ಳಿ, ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಒಂದೇ ಥರ ಫಲಿತಾಂಶಗಳು ಇರುತ್ತಾ? ಮಹೇಶ್ ಅಂತಕ್ಕಂಥವ್ರು ಕೆಲವರು ದೊಡ್ಡ ದೊಡ್ಡ ಡಾಕ್ಟ್ರುಗಳಾಗಿದ್ದಾರೆ, ದೊಡ್ಡ ದೊಡ್ಡ ಇಂಜಿನಿಯರ್ಗಳಾಗಿದ್ದಾರೆ. ಸೊ ಎಲ್ಲರಿಗೂ ಒಂದೇ ಥರ ಫಲಿತಾಂಶಗಳು ಇರುತ್ತಾ? ಕೂಲಿ ಕೆಲಸ ಮಾಡೋರು ಇದ್ದಾರೆ, ರೈತರು ಕೂಡ ಇದ್ದಾರೆ ಆ ಹೆಸರಿನವರು. ಸಿ ತುಂಬ ಕಷ್ಟಪಡೋರು ಇದ್ದಾರೆ. ಯಾಕೆಂದರೆ ಅವರವರ ಜನ್ಮ ಜಾತಕ ತುಂಬ important. Date of birth, timings compulsory ಇರಬೇಕು. ನೋಡಿ, ಈಗ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತ ಇಟ್ಕೊಳ್ಳೋಣ ಒಬ್ಬರಿಗೆ, ಯಾರಿಗೋ ಒಬ್ಬರಿಗೆ ಗುರುಬಲ ಬಂತು, ಶನಿಬಲನೂ ಬಂತು. ಮತ್ತು ನೀವು ಫೋ ನೀವು ನೋಡ್ತಾ ಇರ್ತೀರ, ಗುರುಬಲ ಇದೆ, ಶನಿಬಲ ಇದೆ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ತಮ್ಮನಲ್ಲಿ ನೋಡಿಬಿಟ್ಟು ಹೋಗಿ ನೋಡ್ತೀರಾ ವಿಡಿಯೋದಲ್ಲಿ, ಹಬ್ಬ ಈ ವರ್ಷ ಚೆನ್ನಾಗಿದೆ ಅಂತ ಅನ್ಕೊಂತೀರಾ. ಆದರೆ ಪೂರ್ತಿ ಪ್ರಮಾಣದಲ್ಲಿ ಅಷ್ಟೊಂದು ಒಳ್ಳೆ ಫಲಿತಾಂಶಗಳು ನಿಮಗೆ ಸಿಗ್ತಾ ಇರೋದಿಲ್ಲ. ಅವಾಗ ನೀವೇನು ಅನ್ಕೊಂತೀರಾ, ಜ್ಯೋತಿಷ್ಯ ಸುಳ್ಳು ಅಂತ ಅನ್ಕೊಂತೀರಾ. ಸೊ ಇದೇ ಇಲ್ಲೇ ತಪ್ಪಾಗ್ತಾ ಇರೋದು.
ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಇಲ್ಲಿ ಗುರುಬಲ ಶನಿಬಲ ಇದ್ದಾಗ ಯಾವ ಥರ ಫಲಿತಾಂಶಗಳು ಯಾವ ಥರ ಇರುತ್ತೆ ಅಂದರೆ, ಯಾವ ಥರ ಸ್ಥಿತಿಗತಿಗಳು ಅಂದರೆ, ಬೇಸಿಗೆ ಕಾಲದಲ್ಲಿ ಮಳೆ ಬಂದು ಹೋದಾಗೆ ಇರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅಂದರೆ ಬೇಸಿಗೆಯಲ್ಲಿ ಮಳೆ ಬಂದಾಗ ಏನಾಗುತ್ತೆ, ಉಪಯೋಗಕ್ಕೆ ಬರಲ್ವಲ್ಲ, ಜಸ್ಟ್ ಯಾವಾಗಲೂ ಒಂದು ಸಲ ಬರುತ್ತೆ, ಅದು ಬೇಗನೆ ಒಣಗೋಗ್ಬಿಡುತ್ತೆ ಆ ಒಂದು ಆ ತೇವ. ಸೊ ಇದನ್ನು ನಿಮಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಹೇಳ್ತಾ ಬರ್ತಾ ಇದ್ದೇನೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾರಿಗಾದರೂ ಆಸ್ಟ್ರಾಲಜಿ ಜ್ಯೋತಿಷದ ವಿಶ್ಲೇಷಣೆ ಬೇಕು ಅಂದರೆ, ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನೀವು ನಿಮ್ಮ ಹೆಸರು ಇಷ್ಟು ಮಾತ್ರ ನನಗೆ ಹೇಳಬೇಕು. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಮಾತ್ರ ಡೇಟ್ ಆಫ್ ಬರ್ತ್ನ ಕಳಿಸ್ಬೇಡಿ, ಇದರಿಂದ ನೋ ಯೂಸ್ ಇರುತ್ತೆ, ಯೂಸ್ ಇರೋ ಯೂಸೇ ಇರೋದಿಲ್ಲ. ಅರ್ಥ ಆಗ್ತಿದೆಯಾ? ಸೊ ನಿಮಗೆ ಫೋನ್ ಮಾಡಿ, ಫೀಸ್ ಇರುತ್ತೆ, ಚಿಕ್ಕದಾಗಿ ಫೀಸ್ ಇರುತ್ತೆ, ನಾನು ಜಾಸ್ತಿ ತಗೊಳೋದಿಲ್ಲ. ಮತ್ತು ನೀವೇ ಕಷ್ಟಪಟ್ಬಿಟ್ಟು ಪರಿಹಾರ ಮಾಡ್ಕೋಬೇಕು. ಮತ್ತು ನನ್ನ ಕನ್ಸಲ್ಟೇಷನ್ ಯಾವ ಥರ ಇರುತ್ತೆ ಅಂದರೆ, ನೀವು ಪ್ರಾಬ್ಲಮ್ನ ಹೇಳ್ಕೊಳೋವಂಥ ಅವಶ್ಯಕತೆ ಇರೋದಿಲ್ಲ. ನಾನೇ ನಿಮಗೆ ಏನು ಪ್ರಾಬ್ಲಮ್ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಯಾವಾಗಲಿಂದ ನಿಮಗೆ ಸರಿ ಹೋಗುತ್ತೆ, ಏನೇನು ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋಗಬೇಕು, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊತಾ ಹೋಗಬೇಕು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವರು ಫೋನ್ ಮಾಡ್ತಾ ಇರ್ತಾರೆ, ಸರ್ ನೀವೇ ಪರಿಹಾರ ಮಾಡ್ತೀರಾ, ಮತ್ತು ಆಮೇಲೆ ಡೇಟ್ ಆಫ್ ಬರ್ತಿಲ್ಲ, ನನಗೆ ಜ್ಯೋತಿಷ್ಯ ಹೇಳ್ತೀರಾ. ಸಿ, ಇದು ತುಂಬಾ ತಪ್ಪು. ಆ್ಯಕ್ಚುಲಿ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ದಯವಿಟ್ಟು ಕಾಲ್ ಮಾಡಬೇಡಿ ಅಂತಂದು. ನಾನು ಕನ್ಸಲ್ಟೇಷನ್ನು ಕೂಡ ಕೊಡೋದು ಇಲ್ಲ. ಸೊ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾದರೆ ಒಂದೊಂದು ರಾಶಿ ಬಗ್ಗೆ ತಿಳ್ಕೊತಾ ಹೋಗೋಣ. ಮುಂದಿನ ಒಂದು ರಾಶಿ ಧನಸ್ಸು ರಾಶಿ. ಈ ಧನಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕಿನಿಂದ ಗುರುವಿನ ಬದಲಾವಣೆ ಏನು ನಡೀತಾ ಇದೆ, ಈ ಒಂದು ಸಪ್ತಮ ಭಾವಸ್ಥಿತ ಗುರುಗ್ರಹ ಧನುಸ್ಸು ರಾಶಿಯವರಿಗೆ ಗುರುಬಲ ಅನ್ನೋದು ಬರ್ತಾ ಇದೆ. ಸ್ನೇಹಿತರೆ, ಒಂದೇ ಒಂದು ನೆನಪಲ್ಲಿ ಇಟ್ಕೊಂಬಿಡಿ ನೋಡಿ, ದಶಾಭುಕ್ತಿಯ ಜೊತೆ ನಮ್ಮ ಜನ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ ಅದರ ಜೊತೆಗೆ ಈ ಗುರುಬಲವನ್ನು ಮ್ಯಾಚ್ ಮಾಡಿಕೊಂಡ್ರೆ ನಮಗೆ ಪೂರ್ತಿ ಪ್ರಮಾಣದಲ್ಲಿ ಶುಭನ ಅಥವಾ ಅಶುಭನ ಅಂತ ಗೊತ್ತಾಗುತ್ತೆ. ನಮಗೆ ಗುರುಬಲ ಮಾತ್ರ ಇದ್ದು ಈ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಬೇಸಿಗೆಯಲ್ಲಿ ಮಳೆ ಬಂದು ಹೋದ ಹಾಗೆ ಇರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊತೀರಾ ಅಂತ ಈ ಒಂದು ಎಕ್ಸಾಂಪಲ್ನ ನಾನು ನಿಮಗೆ ಕೊಡ್ತಾ ಇದ್ದೇನೆ. ದಶಾಭುಕ್ತಿಗೆ ನಾವು ಮ್ಯಾಚ್ ಮಾಡಿಕೊಂಡ್ರೆ ನಮಗೆ ಕಷ್ಟನ ಅಥವಾ ಸುಮ್ಮನೆ ಆಗಿಂದಾಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸಹಾಯ ಅಥವಾ ಒಳ್ಳೆಯದಾಗುತ್ತಾ ಅದು ಗೊತ್ತಾಗುತ್ತೆ ನಮಗೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ನೋಡಿ, ಈ ಧನುಸ್ಸು ರಾಶಿಯವರಿಗೆ ಏನು ಸಪ್ತಮ ಭಾವದಲ್ಲಿ ಗುರುವಿನ ಸಂಚಾರ ನಡೀತಾ ಇದೆ, ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ಯಾವುದಾದ್ರೂ ಒಂದು ಶುಭ ಕಾರ್ಯಗಳು, ಅದು ಮದುವೆ ಆಗಿರ್ಬೋದು ಅಥವಾ ನಾಮಕರಣ ಆಗಿರ್ಬೋದು ಅಥವಾ ಕುಟುಂಬ ರೀತಿಯ ಕುಟುಂಬದ ವ್ಯಕ್ತಿಗಳ ಒಂದು ಫಂಕ್ಷನ್ಗೆ ಅಟೆಂಡ್ ಆಗೋದಾಗಿರ್ಬೋದು. ಒಟ್ಟಾಗಿ ಒಟ್ಟಾರೆಯಾಗಿ ಸ್ವಲ್ಪ ಈ ಒಂದು ಏನು ಸಪ್ತಮ ಭಾವದಲ್ಲಿ ಗುರುವಿನ ಬದಲಾವಣೆ ಏನು ನಡೀತಾ ಇದೆ, ಇಲ್ಲಿ ಈ ಒಂದು ಈ ತರಹದ ಒಂದು ಶುಭ ಕಾರ್ಯಗಳಿಗೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ವ್ಯಾಪಾರಸ್ಥರಿಗೆ ಅಧಿಕ ಲಾಭ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕಂದರೆ ಇಷ್ಟು ದಿನ ಏನಾದರೂ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲೂ ಕೂಡ ತುಂಬ ತೊಂದರೆ ಆಗಿ ಯಾರೆಲ್ಲ ನೋವು ಪಡ್ತಾ ಇದ್ದೀರಾ ಅವ್ರಿಗೆಲ್ಲರೂ ಕೂಡ ಈ ಸಪ್ತಮ ಭಾವದಲ್ಲಿ ಏನು ಗುರುವಿನ ಒಂದು ಬಲ ಬರ್ತಾ ಇದೆ, ತುಂಬ ಒಳ್ಳೆಯ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಮತ್ತು ಆಮೇಲೆ ಗಂಡ ಹೆಂಡತಿಯರಲ್ಲಿ ಕಲಹಗಳು ಏನಾದರೂ ಇಷ್ಟು ದಿನ ಆಗ್ತಾ ಇದ್ದರೆ ಇನ್ನು ಮುಂದಕ್ಕೆ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಅನ್ಯೋನ್ಯ ದಾಂಪತ್ಯ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬಹುದು. ಮತ್ತು ಇಲ್ಲಿ ಮುಖ್ಯವಾಗಿ ಸಮಾಜದಲ್ಲಿ ಗೌರವ ಗೌರವಕ್ಕೆ ಪಾತ್ರರಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಇರುತ್ತೆ. ಈ ಧನುಸ್ಸು ರಾಶಿಯವರಿಗೆ ಕಂಕಣ ಭಾಗ್ಯದ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೂ ಕೂಡ ನಿಮ್ಮ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಗುರುಬಲ ಬಂದ ತಕ್ಷಣ ಎಲ್ಲರಿಗೂ ಮದುವೆ ಆಗೋಲ್ಲ. ನಮ್ಮ ಜನ್ಮ ಜಾತಕದಲ್ಲಿ ಯಾವ ದಶೆ ನಡೀತಾ ಇದೆ, ಅವರು ನಮಗೆ ಜನ್ಮಲಗ್ನಕ್ಕೆ ಪಾಪಿನ ಅಥವಾ ಶುಭನ ಅದು ನೋಡ್ಕೊಂಡ್ಬಿಟ್ಟು ಡಿಸೈಡ್ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಧನುಸ್ಸು ರಾಶಿಯವರಿಗೆ ಸಪ್ತಮ ಭಾವದಲ್ಲಿ ಏನು ಗುರುವಿನ ಸಂಚಾರ ನಡೀತಾ ಇದೆ, ಇದು ತುಂಬ ಒಳ್ಳೆಯ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಹೋಗುತ್ತೆ, ಅಂದ್ಕೊಂಡಿರೋ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತಾ ಹೋಗುತ್ತೆ. ವ್ಯಾಪಾರದಲ್ಲಾಗಿರ್ಬೋದು, ವೃತ್ತಿ ವ್ಯಾ ಕೆಲ್ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ನೀವು ಅಂದ್ಕೊಂಡಂತೆ ಒಳ್ಳೇದಾಗ್ತಕ್ಕಂಥದ್ದು. ಕೆಲಸ ಇಲ್ಲದೆ ಇರ್ತಕ್ಕಂಥವ್ರಿಗೆ ಕೆಲಸ ಸಿಗ್ತಕ್ಕಂತಹ ಸಾಧ್ಯತೆಗಳು ಮೇ ಹದಿನೈದನೇ ತಾರೀಕಿನ ನಂತರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಸಿಗುತ್ತೆ. ಮತ್ತು ತುಂಬ ಒಳ್ಳೆಯ ಫಲಿತಾಂಶಗಳು ಧನುಸು ರಾಶಿಯವರಿಗೆ. ನಿಮ್ಮ ರಾಶ್ಯಾಧಿಪತಿ ಲಗ್ನಾಧಿಪತಿ ನಿಮ್ಮ ಲಗ್ನವನ್ನು ರಾಶಿಯನ್ನು ನೋಡ್ತಾ ಇರೋದ್ರಿಂದ ಮನಸ್ಸಿಗೆ ಏನೋ ತಿಳಿದ ನೆಮ್ಮದಿ ಸಿಗ್ತಾ ಹೋಗುತ್ತೆ, ನಿಟ್ಟುಸಿರು ಬಿಟ್ಟಂಗಾಗುತ್ತೆ. ಈ ಥರ ಒಂದು ಸಿಚುಯೇಷನ್ ನಿಮಗೆ ಧನುಸು ರಾಶಿಯವರಿಗೆ ಬರ್ತಾ ಇದೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಧನುಸು ರಾಶಿಯವರಿಗೆ ಈ ಸಪ್ತಮ ಭಾವದಲ್ಲಿ ಈ ಒಂದು ಗುರುವಿನ ಸಂಚಾರ ನಿಮಗೆ ತುಂಬ ಒಳ್ಳೆಯ ಒಂದು ಮಾರ್ಪಾಟು ತಂದು ಕೊಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈಗ ಚತುರ್ಥ ಸ್ಥಾನದಲ್ಲಿ ಅರ್ಧಾಷ್ಟಮ ಶನಿ ಬೇರೆ ನಡೀತಾ ಇದೆ. ಇವಾಗಲೇ ನೀವು ತುಂಬ ಉದ್ಯೋಗದಲ್ಲಿ ಸಫರಿಂಗ್ ಆಗ್ತಾ ಇದ್ದೀರಾ. ಉದ್ಯೋಗದಲ್ಲಿ ತೊಂದರೆಗಳು, ಮಾನಸಿಕವಾಗಿ ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಜಾಸ್ತಿ ನೀವು ಫೇಸ್ ಮಾಡ್ತಾ ಇದ್ದೀರಾ. ಆದರೆ ಇನ್ನು ಮುಂದಕ್ಕೆ ಗುರುಬಲ ಬರ್ತಾ ಇದೆಯಲ್ವಾ, ಸೊ ಅದೆಲ್ಲನೂ ಕೂಡ ಕಡಿಮೆ ಆಗಿಬಿಟ್ಟು ಸ್ವಲ್ಪ ನೆಮ್ಮದಿ ವಾತಾವರಣ ಸಿಗ್ತಕ್ಕಂಥದ್ದು, ಸ್ವಲ್ಪ ಎಲ್ಲೋ ಒಂದು ಕಡೆ ಯಾರಾದರೂ ನಿಮಗೆ ಸಹಾಯ ಸಹಕಾರ ಮಾಡ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಧನುಸು ರಾಶಿಯವರು ಮಾಡಬೇಕಾಗಿರೋದು ದಕ್ಷಿಣಾಮೂರ್ತಿ ಆರಾಧನೆ ಮಾಡ್ತಾ ಹೋಗಿ, ಗುರುವಾರ ಗುರುವಾರ ರುದ್ರಾಭಿಷೇಕಗಳನ್ನು ಮಾಡಿಸ್ತಾ ಹೋಗಿ, ಮತ್ತು ರಾಯರ ಮಠಕ್ಕೆ ಹೋಗ್ಬಿಟ್ಟು ಯಥಾಶಕ್ತಿ ಸೇವೆಯನ್ನು ಮಾಡ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.